ಗೊಬ್ಬರ ಹಾಕುವ ಒಂದು ಟ್ಯಾಂಕ್ ಅಂತ ಕರಿತೀವಿ ಇದಕ್ಕೆ ನಾವು.
ಇಟ್ರೆ ಆಟ ಬೀಳ್ತೈತಿ, ಬಾಳ ಆರಾಮ್ ಸರಿ, ಏನು ರಾಜರಂಗ ಹಿಂಗ ಕೈ ಬಿಸ್ಕೋತ ಅಡ್ಡಾಡ್ಬೋದು.
ಹಾ ರಾ ಏನ್ ಆಯಾಸ ಇಲ್ಲಾರ್ದಂಗೆ ಕೆಲಸ ಮಾಡ್ಬೋದು
ಹ್ಮ್ ಏನು ಆಯಾಸ ಇಲ್ರಿ, ಬ್ಯಾಟ್ರಿ ಇಲ್ಲ ಏನಿಲ್ಲ, ಕರೆಂಟ್ ಬೇಕಾಗಿಲ್ಲ, ಆರಾಮ್ ಐತಿ, ಎಲ್ಲ ಅನುಕೂಲ ಆಗುವ.
ಆಳುಗಳಿನ ಖರ್ಚು ಮತ್ತು ಆಳುಗಳು ಸಿಗ್ತಾ ಇಲ್ಲ. ಮೊದಲನೇದಾಗಿ ಎಷ್ಟೇ ದುಡ್ಡು ಕೊಡ್ತೀನಿ ಅಂದ್ರೆ ಆಳುಗಳು ಬರ್ತಾ ಇಲ್ಲ. ಕೂಲಿ ನಾನ್ನೂರು ರೂಪಾಯಿಂದ ಐನೂರು ರೂಪಾಯಿ ಕೇಳ್ತಾರೆ ಬೆಳಗಿನ ಸಾಯಂಕಾಲವರೆಗೂ. ನಿಮ್ ಲೈಫ್ ಲಾಂಗ್ ಯೂಸ್ ಮಾಡ್ಬೋದು ಒಂದು.
ಅಲ್ವಾ?
ಎರಡನೇದು ಬೆನ್ನೋವು ಬರಲ್ಲ. ಮೂರನೇದು ನಿಮ್ಗೆ ಗೊಬ್ಬರ ವೇಸ್ಟ್ ಆಗಲ್ಲ.
ಕೈಯಾಗ ನೀವು ಕೋಲ್ನಾಗ ಹಿಂಗ ಇರ್ಬೇಕ, ಹಿಂಗ್ ಒತ್ತಕೋತ ಹೋದ್ರಿ ಅಂದ್ರ ಕಾಳ ಏನೈತಿ ಗಿಡದಿಂದ ಗಿಡಕ್ ಬೀಳ್ತತಿ.
ಹಾ ಪ್ರೆಸ್ ಮಾಡಿ
ದಿನಕ್ಕೆ ಒಬ್ಬ ಮನುಷ್ಯ ಮಿನಿಮಮ್ ಅಂದ್ರೆ ಎರಡ್ ಎಕರೆ ತನ ಇಡ್ಬೋದ್ರಿ, ಆರಾಮ್ ಇಡ್ಬೋದು.
ಎರಡು ಎಕರೆ ತರ
ಬಾಕ್ಸ್ ಇರುತ್ತೆ, ಓಪನ್ ಮಾಡಿದ ತಕ್ಷಣ ಈ ತರ ಅಸೆಸರೀಸ್ ಇರುತ್ತೆ, ಯಾವ್ದು ಅಸೆಂಬಲ್ ಆಗಿರಲ್ಲ, ಅಂದ್ರೆ ಸೆಮಿ ಅಸೆಂಬಲ್ ಆಗಿರುತ್ತೆ.
ಓಕೆ ಓಕೆ ಬರೀ ಅಟ್ಯಾಚ್ಮೆಂಟ್ ಹಚ್ಕೊಂಡ್ರೆ ಸಾಕು ರೈತರು
ಸೊ ಪ್ರತಿಯೊಂದು ಪಾರ್ಟ್ಸ್ ಈ ತರ ನಾವು ನಿಮ್ಗೆ ಅಟ್ಯಾಚ್ಮೆಂಟ್ ಹಾಕಿ ಗೊಬ್ಬರ ಹಾಕಿದ್ರೆ ಒಂದು ಕಾಳು ಸಮೇತ ಪೈಪಿ ಬಂದು ಆಚೆ ಬರುತ್ತೆ ನಿಮ್ಗೆ ಖಾಲಿ.
ಎಲ್ಲ. ಓಕೆ, ಎಲ್ಲ ಬಾಕ್ಸ್ ಎಲ್ಲ ಖಾಲಿನೇ ಆಗುತ್ತೆ ಸರ್. ಇದರಲ್ಲಿ ಎಷ್ಟು ಹಿಡಿಯುತ್ತೆ ಸರ್ ಇದರಲ್ಲಿ?
ಸರ್ ಇದನ್ನು ಹದಿನೈದು ಇಪ್ಪತ್ತು ಕೆಜಿ ಹಿಡಿಬೋದು. ರೈತರು ಯಾರು ಇಪ್ಪತ್ತು ಕೆಜಿ ಮೂಟೆಲ್ಲ ಹೊತ್ಕೊಂಡು ಓಡಾಡಲ್ಲ, ಒಂದು ಹತ್ತರಿಂದ ಹದಿನೈದು ಕೆಜಿ ಹಾಕೊಂಡ್ರೆ ಅವ್ರ ಸಾಮರ್ಥ್ಯ ಅಷ್ಟು ಹಾಕೋಬಹುದು.
ಹದಿನೈದು. ಹೌದು, ಅವ್ರಿಗೆ ಎಷ್ಟು ಭಾರ ಹೊರಕಾಗುತ್ತೆ ಅಷ್ಟು ಹಾಕೊಂಡು ಇದು ಮಾಡ್ಬೋದು. ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ರೈತರ ಜೊತೆ ಇದ್ದೀನಿ, ನಾನು ಜಮೀನಲ್ಲಿ ಇದ್ದೀನಿ. ಸೊ ರೈತರಿಗೆ ತುಂಬಾ ಅನುಕೂಲವಾದಂತ ಒಂದು ಮಷೀನ್ ಅಂತ ಕೊಡ್ತೀನಿ ನಾನು. ಹಾಯ್ ಸರ್, ನಮಸ್ತೆ.
ನಮಸ್ತೆ ಅಬ್ದುಲ್ ಭಾಯ್. ಮೊದಲನೇದಾಗಿ ರೈತ ಬಾಂಧವರಿಗೆ ನಮಸ್ಕಾರ.
ಓಕೆ,
ಇದು ರೈತರಿಗೋಸ್ಕರವಾಗಿ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ಸೂರ್ಯನಂದಿ ಅಗ್ರೋಟೆಕ್ ಇಂದ ಗೊಬ್ಬರ ಹಾಕುವ ಒಂದು ಟ್ಯಾಂಕ್ ಅಂತ ಕರಿತೀವಿ ಇದಕ್ಕೆ ನಾವು, ಮಷೀನ್.
ಮಷಿನ್.
ಈ ತರ ಎಲ್ಲ ಬಾಕ್ಸ್ ಇರುತ್ತೆ, ಓಪನ್ ಮಾಡಿದ ತಕ್ಷಣ ಈ ತರ ಅಸೆಸರೀಸ್ ಇರುತ್ತೆ, ಯಾವ್ದು ಅಸೆಂಬಲ್ ಆಗಿರಲ್ಲ, ಅಂದ್ರೆ ಸೆಮಿ ಅಸೆಂಬಲ್ ಆಗಿರುತ್ತೆ.
ಓಕೆ ಓಕೆ ಬರೀ ಅಟ್ಯಾಚ್ಮೆಂಟ್ ಹಚ್ಕೊಂಡ್ರೆ ಸಾಕು ರೈತರು.
ಸೊ ಪ್ರತಿಯೊಂದು ಪಾರ್ಟ್ಸ್ ಈ ತರ ನಾವು ನಿಮ್ಗೆ ಅಟ್ಯಾಚ್ಮೆಂಟ್ ಹಾಕಿ ಕಳಿಸಿರ್ತೀವಿ. ಅದು ಹೇಗಂತ ಅಟ್ಯಾಚ್ಮೆಂಟ್ ನಿಮ್ಗೆ ತೋರಿಸ್ತೀನಿ. ಇವಾಗ ಏನು ಅಂದ್ರೆ ಮೊದಲಿಂದ ಮೊದಲನೇದಾಗಿ ನಾನು ಇದನ್ನ ತೋರ್ಸಕ್ ಇಷ್ಟಪಡ್ತೀನಿ ನಿಮ್ಗೆ.
ಓಕೆ
ಇದು ಏನಂದ್ರೆ ಗಿಡದಿಂದ ಗಿಡಕ್ಕೆ ಹಾಕುವಂತ ಒಂದು ಏನು ಅಸೆಂಬಲ್ ತಟ್ಟು.
ಓಕೆ
ಸೊ ಇದನ್ನ ಏನ್ ಮಾಡ್ತೀನಿ ಅಂತಂದ್ರೆ ನಾನು ಇದು ಥ್ರೆಡ್ ಇರುತ್ತೆ, ಈ ಥ್ರೆಡ್ ಇರೋದನ್ನ ಈ ಟ್ಯಾಂಕಿಗೆ ನಾನು ಕನೆಕ್ಟ್ ಮಾಡ್ಕೊಳ್ತೀನಿ.
ಓಕೆ
ಈ ಸೈಡ್ ಸಿಂಪಲ್, ಇದಕ್ಕೆ ಈ ತರ ಕನೆಕ್ಟ್ ಮಾಡ್ಕೊಳ್ಳೋದು.
ಅಷ್ಟೇ ಸಿಂಪಲ್,
ಇದನ್ನ ಇದನ್ನ ಕನೆಕ್ಟ್ ಮಾಡ್ಕೊಂಡ ನಂತರ ಇದಕ್ಕೆ ಇಲ್ಲಿ ಥ್ರೆಡ್ಡಿಂಗ್ ಇರುತ್ತೆ ಸರ್, ಇದನ್ನ ತಂದ್ಬಿಟ್ಟು ಇಲ್ಲಿ ಕನೆಕ್ಟ್ ಮಾಡ್ಕೊಳ್ಳೋದು.
ಅಷ್ಟೇ ಸಿಂಪಲ್ ಆಗಿ. ಹ್ಮ್ ಹ್ಮ್ ಓಕೆ,
ನೋಡಿ, ಹಿಂಗೆ ಎಳೆದ್ರು ಬಿದ್ದೋಗಲ್ಲ.
ಬಿದ್ದೋಗಲ್ವಾ? ಓಕೆ
ಸೊ ಇದು ಫುಲ್ ನಿಮ್ ಪ್ರೆಶ್ ಎಷ್ಟಾಗುತ್ತೆ ಅಷ್ಟು ಮಾಡ್ಬಿಟ್ಟು ಹಾಕ್ಬೇಕು.
ಓಕೆ
ಹಾಕದಂದ್ರೆ ಇದ್ರಲ್ಲಿ ನೋಡಿ ಅಡ್ಜಸ್ಟ್ಮೆಂಟಿಂಗ್ ಕೊಟ್ಟಿದೀವಿ ಇಲ್ಲಿ.
ಓಕೆ
ಈ ಥ್ರೆಡ್ ಟೈಟ್ ಮಾಡಿದ್ರೆ ಹಿಂದಕ್ಕೆ ಕಡಿಮೆ ಸರಿಯುತ್ತೆ, ಕಡಿಮೆ ಗೊಬ್ಬರ ಬೀಳುತ್ತೆ.
ಇಲ್ಲಿ ಕಡಿಮೆ ಬೀಳುತ್ತೆ.
ಹೌದು ಸರ್, ಇಲ್ಲಿ ಗ್ಯಾಪ್ ಬರುತ್ತೆ ನೋಡಿ ಒತ್ತಿದಾಗ, ಅಲ್ಲಿಂದನೇ ಗೊಬ್ಬರ ಬರೋದು.
ಓಕೆ ಓಕೆ ಹಾ ಹಾ ಓಕೆ,
ಸೊ ಇದನ್ನ ಜಾಸ್ತಿ ಹಿಂದಕ್ಕೆ ತಿರುಗಿಸಿದ್ರೆ ಏನಾಗುತ್ತೆ, ಗೊಬ್ಬರ ಜಾಸ್ತಿ ಬರುತ್ತೆ.
ಜಾಸ್ತಿ ಬರುತ್ತೆ.
ನಿಮ್ಮ ಮಿತ್ರರಿಗೆ ಇದ್ರಲ್ಲಿ ತಳದಲ್ಲಿ ಗೊಬ್ಬರ ಉಳಿಯುತ್ತೆ, ಮಿಕ್ಕೋಗುತ್ತೆ ಅನ್ನೋ ಚಿಂತೆ ಇರ್ಬೋದು.
ಓಕೆ ಹ್ಮ್ ಹ್ಮ್
ಬಟ್ ಆ ತರದ್ ಯಾವ್ದು ಇಲ್ಲ. ಯಾಕಂದ್ರೆ ಇಲ್ಲಿ ನೋಡಿ, ಒಂದ್ ಕಡೆ ಏರ ಮತ್ತೊಂದ್ ಕಡೆ ಇಳ್ತಾ ಕೊಟ್ಟಿದ್ದಾನೆ. ಸೊ ನೀವ್ ಎಷ್ಟೇ ಗೊಬ್ಬರ ಹಾಕಿದ್ರು ಒಂದು ಕಾಳು ಸಮೇತ ಪೈಪಿ ಬಂದು ಆಚೆ ಬರುತ್ತೆ ನಿಮ್ಗೆ.
ಓಕೆ, ಎಲ್ಲ
ರೈತ ಬಾಂಧವರಿಗೆ ಚನ್ನಬಸ್ಸು ಯಾವಾರವ್ರ ಕೋಟಿ ಕೋಟಿ ನಮಸ್ಕಾರ. ವಿಷಯ ಏನ್ ತಂದಿಪ್ಪ ಅಂತಂದ್ರ ಈಗ ರೈತರಿಗೆ ಬಹಳ ಅನುಕೂಲ ಆಗುವಂತದ್ದು ಏನೈತಿ ಈಗ ಇಲ್ಲಿ ಗೊಬ್ಬರ. ಈಗ ಹೆಣ್ಮಕ್ಳ ನಾಲ್ಕ್ ಮಂದಿ ಹಚ್ಚಿದ್ರು ಒಂದ್ ದಿನಕ್ಕ ಒಂದ್ ಎಕರೆ ಆಗುದಿಲ್ಲ. ಅವ್ರ ಮತ್ತ ಅದ್ರಾಗ ಏನ್ ಮಾಡ್ತತಿ, ಸ್ವಂತ ಬಾಗ್ಲಾದಕ್ಕ ಅವ್ರು ಎಲಿ ಮ್ಯಾಗ ಹೋಗ್ತಾರ, ನಿಮ್ ಬೆಳಿ ಎಲಿ ಸುತ್ತಕತ್ತಿ, ಮತ್ತ ಸರಿಯಾಗಿ ನಮ್ ಟೈಮ್ಕ ಆಳ್ ಸಿಗುದಿಲ್ಲ, ಅದು ಒಂದ್ ಸಮಸ್ಯೆ ಇರ್ತತಿ. ಅದಕ್ಕ ನೀವೇನೈತಿಗ ಇಟ್ ಆರಾಮ್ ಸಿರಿ, ನಿಮ್ಗ್ ವಾಕಿಂಗ್ ಆದಾಗ ಆಕತಿ. ಇಟ್ ಗೊಬ್ಬರ ಇಟ್ಕೋತ ಹೋಗ್ಬಿಟ್ರಿ ಅಂದ್ರ ನಿಮ್ಗ್ ವಾಕಿಂಗ್ನು ಆಕತಿ, ಮತ್ತ ಬೆಳಿ ಗೊಬ್ಬರನು ಆಕತಿ.
ಬ್ಯಾಟ್ರಿ ಗೀಟ್ರಿ ಏನಿಲ್ವಾ?
ಸರ್ ಏನು ಇಲ್ರಿ, ಬಾಳ ಆರಾಮ್ ಐತಿ ಇದು.
ಹಾ,
ಯಾಕಂದ್ರ ಕರೆಂಟ್ ಇರ್ತಾವ ಒಮ್ಮೆ ಇರುದಿಲ್ಲ, ಬಾಳ ಅನುಕೂಲ ಐತಿ ಇದಕ್ಕೆ, ಏನು ಇಲ್ಲ.
ಇಲ್ಲೇನು ಪ್ರೆಸ್ ಮಾಡ್ಬೇಕಾ?
ಇಲ್ಲಿ ಬರೇ ಕೈಯಾಗ ನೀವು ಕೋಲ್ನಾಗ ಹಿಂಗ್ ಇಡ್ಬೇಕ, ಹಿಂಗ್ ಒತ್ತಕೋತ ಹೋದ್ರಿ ಅಂದ್ರ ಕಾಳ ಏನೈತಿ ಗಿಡದಿಂದ ಗಿಡಕ್ ಬೀಳ್ತತಿ.
ಹಾ, ಪ್ರೆಸ್ ಮಾಡಿದ್ರೆ ಅಷ್ಟೇ ಬರುತ್ತೆ.
ಹಾ, ಪ್ರೆಸ್ ಮಾಡಿದ್ರ ಹಿಂಗ್ ಹಿಡ್ಕೊಂಡ್ರೆ ಬೀಳುದಿಲ್ಲ.
ಹಾ
ಹಿಂಗ ಏನೈತಿ ಗಿಡಕ್ ಬರೀ ಇಟ್ಟು ಹಿಂಗ್ ಒತ್ತಿ ಬಿಟ್ರಿ ಅಂದ್ರ ಕಾಳ ಬೀಳ್ತತಿ.
ಹಾ
ಯಾಕ ಇದನ್ನ ಇದನ್ನ ಉಪಯೋಗ ಮಾಡೋದ್ರಿಂದ ಏನಾಕತಿ, ಗೊಬ್ಬರ ವೇಸ್ಟ್ ಆಗುದಿಲ್ಲ, ಮತ್ತೇನೈತಿ ರೈತರಿಗೆ ನುಕ್ಸಾನ್ ಆಗುದಿಲ್ಲ.
ಓಕೆ,
ನೀವು ಇಷ್ಟ ಗೊಬ್ಬರದಾಗ ಇಷ್ಟ ಹೊಲ ಆಗ್ಬೇಕಂದ್ರ ಆಕತಿ.
ಅಷ್ಟೇ ಆಗುತ್ತೆ.
ಹಾ, ಅಷ್ಟ ಆಗತ್ರಿ
ಓಕೆ
ಇವಾಗ ಬರೀ ಗಿಡದಿಂದ ಗಿಡಕ್ಕೆ ಹಾಕೋದನ್ನ ತೋರಿಸಿದ್ರು ರೈತರು. ಇವಾಗ ಎರಡು ಸಾಲ ಒಟ್ಟಿಗೆ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಾರೆ. ಸೊ ಅದ್ರ ಅಸೆಂಬಲ್ ಹೇಗ್ ಮಾಡೋದಂತ ನಿಮ್ಗೆ ನಾನು ಎಕ್ಸ್ಪ್ಲನೇಷನ್ ಮಾಡಿ ತೋರಿಸ್ತೀನಿ.
ಓಕೆ
ಮೊದಲನೇದಾಗಿ ಇದು ಕೈಯಲ್ಲಿ ಹಿಡ್ಕೊಳ್ಳೋ ಹ್ಯಾಂಡ್ಲು.
ಓಕೆ
ಇದ್ರಲ್ಲಿ ಏನೇನ್ ಬರುತ್ತೆ ಫಸ್ಟ್ ವಿಶ್ಲೇಷಣೆ ಕೊಡ್ತೀನಿ. ಸೊ ಇದ್ರಲ್ಲಿ ಏನಂದ್ರೆ ಇದು ಬಟನ್ ಹಿಂಗ್ ಎತ್ತಿಡಿದ್ರೆ ಇಲ್ಲಿ ಗೊಬ್ಬರ ಬರುತ್ತೆ, ಇಲ್ಲಿ ಗೊಬ್ಬರ ಫ್ರೀ ಆಗುತ್ತೆ, ಬಿಟ್ರೆ ಗೊಬ್ಬರ ಸ್ಟಾಪ್ ಆಗುತ್ತೆ.
ಕಂತರ. ಓಕೆ ಹ್ಮ್
ಸೊ ಇದನ್ನ ಏನಕ್ಕೆ ಕೊಟ್ಟಿದ್ದಾರೆ ಅಂತಂದ್ರೆ ನೀವು ಸಾಲಿಂದ ಕಂಟಿನ್ಯೂ ಹಾಕೊಂಡು ಹೋಗ್ಬೇಕಾದ್ರೆ ಜಾಸ್ತಿ ಗೊಬ್ಬರ ಬೀಳ್ಬೇಕಪ್ಪ ನನಗೆ ಅಂತಂದ್ರೆ ಇಲ್ಲಿ ಬೋಲ್ಟ್ ಹಿಂದೆ ತಗೋಬೇಕು.
ಹ್ಮ್ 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 ಇಲ್ಲಿ ಜಾಸ್ತಿ ಬರುತ್ತೆ.
ಸೊ ನಿಮಗೆ ಜಾಸ್ತಿ ಗೊಬ್ಬರ ಬೀಳುತ್ತೆ.
ಓಕೆ
ಅದೇ ನಿಮ್ಗೆ ಗೊಬ್ಬರ ಕಡಿಮೆ ಬೇಕು ಅಂತಂದ್ರೆ ಇದು ಬೋಲ್ಟ್ ಅನ್ನ ಮುಂದುಗಡೆ ತಗೋಬೇಕು.
ಹ್ಮ್
ಅವಾಗೇನಾಗುತ್ತೆ, ಗೊಬ್ಬರ ಕಡಿಮೆ ಆಗಿ ಬರುತ್ತೆ ಮುಂದ್ಗಡೆಗೆ. ಸೊ ಹಾಗೆ ನಿಮ್ಗೆ ಈ ತರ ಅಡ್ಜಸ್ಟ್ಮೆಂಟ್ ನಿಮ್ಗೆ ಕೊಟ್ಟಿರ್ತೀವಿ.
ಓಕೆ ಓಕೆ
ಸೊ ಒಬ್ರು ಹೆಚ್ಚಿಗೆ ಬಿಡ್ತಾ ಇರ್ತಾರೆ ಗೊಬ್ಬರ, ಕೆಲವರು ಕಮ್ಮಿ ಆಗ್ತಾ ಇರ್ತಾರೆ.
ಓಕೆ ಹ್ಮ್ ಹ್ಮ್
ಮೊದಲನೇದಾಗಿ ಇಲ್ಲಿ ಥ್ರೆಡಿಂಗ್ ಇರುತ್ತೆ, ಇದನ್ನ ಇದಕ್ಕೆ ಜೋಡಿಸ್ಬೇಕು ಡೈರೆಕ್ಟ್ ಆಗಿ.
ಸಿಂಪಲ್, ಡೈರೆಕ್ಟ್ ಆಗಿ.
ನೆಕ್ಸ್ಟ್ ಇದಕ್ಕೂ ಹಿಂಗ್ ಥ್ರೆಡಿಂಗ್ ಇರುತ್ತೆ, ಇದು ಥ್ರೆಡಿಂಗ್ ಇರುತ್ತೆ.
ಹಾ ಹ್ಮ್
ಈ ತರ ಅಸೆಂಬಲ್ ಕೊಟ್ಟಿರ್ತಿಲ್ಲ, ಇದು ಅಡ್ಜಸ್ಟ್ಮೆಂಟಿಂಗ್, ಲೆಂತ್ ಎಷ್ಟು ಬೇಕೋ ಅಷ್ಟು ಲೆಂತ್ ಅಡ್ಜಸ್ಟ್ಮೆಂಟಿಂಗ್ ಅನುಗುಣವಾಗಿ ಮಾಡ್ಕೊಳ್ಳೋದು.
ಓಕೆ, ಅವ್ರ ಹೈಟ್ ಅನುಗುಣವಾಗಿ ಉದ್ದಕ್ಕೆ ಇಟ್ಕೋಬಹುದು. ಓಕೆ
ಸೊ ಇದನ್ನ ಇದ್ರಲ್ಲಿ ಸೇರಿಸ್ಬಿಟ್ಟು ಥ್ರೆಡ್ ಇರುತ್ತೆ.
ಹ್ಮ್ ಹ್ಮ್
ಸೊ ಇದನ್ನ ಈಗ ಟೈಟ್ ಮಾಡ್ಕೋಬೇಕು. ಇದನ್ನ ಮುಂದ್ಗಡೆಗೆ ನೀವು ನಿಮ್ಗೆ ಸಾಲು ಜಾಸ್ತಿ ಬೇಕು ಅಂತಂದ್ರೆ ಅಗಲ ಮಾಡ್ಕೊಳ್ಳಿ.
ಓಹೋ ಹೋ, ಇಷ್ಟು ಸಿಂಪಲ್. ಹ್ಮ್ ಹ್ಮ್
ಇನ್ನು ಇದಕ್ಕೆ ದೊಡ್ಡಬೇಕಂದ್ರೆ ಅಡಿಷನಲ್ ಆಗಿ ಪೈಪ್ ಹಾಕೋಬಹುದು ನಿಮ್ಮ ಹತ್ರ ಇರೋದು.
ಸರ್, ಈಗ ಗಿಡದಿಂದ ಗಿಡಕ್ಕೆ ಇರೋದು ತೋರಿಸ್ಕೊಟ್ರಿ, ಎರಡು ಗಿಡಕ್ಕೆ ಹಾಕಂತದ್ದು ಯಾವ ತರ ತಿಳಿಸ್ಕೊಡಿ ಸರ್.
ಸರ್. ಈಗ ಇಲ್ಲಿ ಐತಿ ನೋಡ್ರಿ, ಈಗ ಇದೇನ್ ಮಾಡ್ತತಿ ನಿಮ್ಗ ಸಾಲಿನ ಸಾಲಿಗೆ ಎಷ್ಟ್ ಅಡ್ಜಸ್ಟ್ ಬೇಕು ಅನ್ನೋದು ಸಾಲಿನ ಸಾಲಿಗೆ ಇಡಾಕ್ ಬರ್ತೈತಿ.
ಹಾ ಓಕೆ
ಇದಕ್ಕೊಂದಿಟ್ಟು ಪೈಪ್ ಹಚ್ಕೊಂಡ್ ಬಿಟ್ರಿ ಅಂದ್ರ ಆ ಕಡೆ ಈ ಕಡೆ ಅಗಲಕತ್ತಿ.
ಓಕೆ
ಮತ್ತ ಏನೈತಿ ನಿಮ್ಗ ಇಲ್ಲಿ ಗೊಬ್ಬರ ಕಡಿಮೆ ಬೀಳ್ಬೇಕಂದ್ರು ಇಲ್ಲಿ ಅಡ್ಜಸ್ಟ್ಮೆಂಟ್ ಐತ್ರಿ.
ಓಕೆ
ಈಗಾಗಲೇ ತೋರ್ಸ್ಕೊಟ್ರಲ್ಲ ಹಂಗ ನಿಮ್ಗ. ಅದಕ್ಕೆ ಏನೈತಿ ಹಿಂಗ ಆರಾಮ ಏನ್ ಬಗ್ಗುದಿಲ್ಲ ಏನಿಲ್ಲ, ಆರಾಮ್ ಬಡ್ಡಿಗೆ ಬೀಳ್ತೈತಿ ಇದು. ಬಾಳ ಒಂದ ರೈತರಿಗೆ ಉಳಿತಾಯ ಐತಿ ಇದು.
ಓಕೆ
ಅದಕ್ಕೆ ತಾವೇನೈತಿ ಇದನ್ನ ಉಪಯೋಗ ಮಾಡೋದ್ರಿಂದ ಆಳಿನ ಉಳಿತಾಯ ಆಕತಿ, ಗೊಬ್ಬರ ಉಳಿತಾಯ ಆಕತಿ, ಮತ್ತ ಆ, ನಮ್ ಟೈಮ್ ಸರಿ ಕೆಲ್ಸ ಆಕತಿ.
ಓಕೆ ಆಮೇಲೆ ಬಗ್ಗಿ ಇಡೋದನ್ನ ತಪ್ಪಿ ಬಿಡುತ್ತಲ್ವಾ?
ಬಗ್ಗಿ ಹಿಡಿದಂತೂ ಆಗುದಿಲ್ಲ, ಯಾಕಂದ್ರೆ ಹೆಣ್ಮಕ್ಳು ಎಲೆ ಹೋಗುತ್ತಾರ, ಎಲೆ ಹೋದ್ರಂದ್ರ ಒಂದೊಂದ್ ಬೆಳಿ ಸುಡುವಂತ ಇದು ಇರ್ತತಿ.
ಓಕೆ ಓಕೆ.
ಅದಕ್ಕೆ ಇದು ಎಲ್ಲಾ ತರ ಅನುಕೂಲ ಐತಿದ ಆರಾಮ್.